ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome to my vlogs. ನನ್ ನಾನು ಕೀರ್ತನ. ಸೊ ನಮ್ಮನೇಲಿ ನಾನು ಈಗ ನೋಡಿ ಎಣ್ಣೆ ಹಚ್ಕೊಂಡಿದ್ದೀನಿ. ಎಣ್ಣೆ ಹಚ್ಕೊಂಡಿದ್ದೀನಿ ಅಂದ್ರೆ ನಾನಲ್ಲ, ನಮ್ಮಮ್ಮ ನನಗೆ ಹಚ್ಚಿದ್ರು, ನಾನು ನಮ್ಮಮ್ಮಂಗೆ ಹಚ್ಚಿದೆ.
ಮತ್ತಪ್ ಮಾಡಿ ಇದು ಕಟ್ಟಾಕಿ.
ನನ್ ನಮ್ಮ ಅಜ್ಜಿ ಅಡ್ಗೆ ಮಾಡಕ್ಕೆ ಎಲ್ಲ ತೆಗಿತಾ ಇದ್ದಾರೆ. ನನ್ನ ತಮ್ಮ ಮಲ್ಗಿದಾನೆ, ತುಂಬಾ ಹೊತ್ತಾಯ್ತು ಅವ್ನ್ ಮಲ್ಗಿ, ಈಗ ಎದಂತಾನೆ ಅನ್ಸುತ್ತೆ. ಸೊ ತಲೆ ಬಾಚ್ಕೊಬೇಕು, ಅಮ್ಮನಿಗೆ ಕೇಳ್ತೀನಿ ತಲೆ ಬಾಚ್ತಾರ ಅಂತ. ಮಾ, ತಲೆ ಬಾಚ್ತೀಯಾ?
ಇಲ್ಲ, ನಾನು ಆಮೇಲೆ ಬರ್ತೀನಿ. ಇಲ್ಲ, ನಾನು ಹೋಗಿ ಸ್ನಾನ ಮಾಡ್ಕೊಂಡ್ ಬರ್ಬೇಕು ಫಸ್ಟ್. ಪಾಪ ಇದ್ಬಿಡ್ತಾನೆ ಬಿಡು, ಪಾಪ ಇದ್ಬಿಡ್ತಾನೆ.
ಶಾರದು, ತಲೆ ಬಾಚು.
ಹ್ಮ್ ಅಡುಗೆ ಮಾಡ್ಬೇಕು.
ಎಲ್ಲಾರು ಮಾಡ್ತೀರಾ ಅಂದ್ರೆ ನಾನೇನ್ ಮಾಡ್ಲಿ?
ಒಂದ್ ಐದು ನಿಮಿಷ ಇದು ಮನೆ ಬೇಳೆ
ಬೇಳೆ ಹಾಕ್ ಬರ್ತಾರಂತೆ ಐದ್ ನಿಮಿಷ ಒಲೆ ಮೇಲೆ.
ಒಂದ್ ಐದು ನಿಮಿಷ ಬೇಳೆ ಇಟ್ಬಿಟ್ಟು
ಬೇಳೆ ಇಟ್ಟು ಬರ್ತೀಯ? ಎಲ್ಲಿಗೆ ಇಟ್ಟು ಬರ್ತೀಯಾ?
ಕುಕ್ಕರಲ್ಲಿ.
ಕುಕ್ಕರಲ್ಲಿ ಇಟ್ಟಿ.
ಸೊಪ್ಪು ಬೇಳೆ.
ಅಮ್ಮ ಸ್ನಾನ ಮಾಡಕ್ ಹೋದ್ರು. ನನ್ ತಲೆ ಬಾಚಕ್ ಯಾರು ಇಲ್ಲಲ್ಲ. ಮಾ ಬಾಚ್ ಮಾ.
ಇದು ಸ್ನಾನ ಮಾಡ್ಕೊಂತೀನಿ, ಪಾಪ ಎದ್ದೇಳೋದಿಲ್ವಾ?
ಪಾಪ ಇದಂತೆ, ಹೌದು, ಅದು ನಿಜ. ಬೇಡ, ಇಟ್ಬಿಟ್ಟೆ ಬಾ, ಇಟ್ಬಿಟ್ಟೆ ಬಾ.
ಹಾ? ಇಟ್ಬಿಟ್ಬಲ್ಲ ಮನೆ ಮೇಲೆ.
ಹ್ಮ್. ನಮ್ ಚಿಕ್ಕಮಂಗ್ಳೂರಲ್ಲಿ ನಿನ್ನೆ ಅಂತೂ ಸಖತ್ತಾಗಿ ಮಳೆ ಸುರಿತು. ನಿನ್ನೆ ಮೊನ್ನೆ ಅಂತೂ ನಿನ್ನೆಕ್ಕಿಂತ ಜಾಸ್ತಿ ಮಳೆ ಮಳೆ ಬಂದಿದೆ. ಬಿಸಿಲಿಲ್ಲ ನಮ್ ಚಿಕ್ಕಮಂಗ್ಳೂರಲ್ಲಿ, ತುಂಬಾ ಒಂಥರ ಆಗ್ಬಿಟ್ಟಿದೆ. ನಿನ್ನೆ ಅಷ್ಟೇ ಇದಿತ್ತು, ಚಳಿ ಇತ್ತು, ಅದಾಗ್ಲೇ ಈಗ ಸೆಕೆ ಆಗ್ತಾ ಇದೆ ನೋಡಿ. ಹ್ಮ್ ತುಂಬಾ ಬೋರ್ ಆಗ್ತಿದೆ ಫ್ರೆಂಡ್ಸ್. ಆಯ್ತಾ ಶಾರದಾ?
ಇಷ್ಟ್ ಬೇಗ ಆಗುತ್ತಾ?
ಓ, ಹೆಚ್ಚಿಡ್ಬೇಕಾ?
ಹ್ಮ್ ಮತ್ತೆ ಹಂಗೆ ಬೇಳೆ ಇಡಕ್ಕಾಗುತ್ತಾ?
ಬರೀ ಬೇಳೆ ಅಂದೆ ತಾನೆ ನೀನು?
ಏ, ಬರೀ ಬೇಳೆ ಏನ್ ಮಾಡ್ಲಿಕ್ಕೆ?
ಏನ್ ಸಾರ್ ಮಾಡ್?
ಸೊಪ್ಪು ಬೇಳೆ.
ಸೊಪ್ಪು ಬೇಳೆಗೆ ಸೊಪ್ಪು ಬೇಳೆ ಮಾತ್ರ ಹಾಕ್ತಾ ಇರ್ತಾನೆ, ಟೊಮೊಟೊ ಎಲ್ಲ ಹಾಕ್ತಾರ? ಗಾಯ್ಸ್, ಅಜ್ಜಿನೂ ಇನ್ನೂ ಮಾಡ್ತಾ ಇದ್ದಾರೆ ಸಾಂಬಾರು, ಅಮ್ಮನೂ ಸ್ನಾನ ಮಾಡಕ್ ಹೋಗಿದ್ದಾರೆ. ನನಗೆ ತುಂಬಾ ಬೇಜಾರಾಗ್ತಿದೆ, ಅದಕ್ಕೆ ನಿಮಗೆ ನನ್ನ ಅವಾರ್ಡ್ ತೋರಿಸ್ತೀನಿ. ಇದು ಯಾವಾಗ್ಲೂ ನನ್ನ ಟೇಬಲ್ ಮೇಲೆ ಇರುತ್ತೆ, ತೋರಿಸ್ತೀನಿ ತಡೀರಿ. ಇದು ಇದು ಎಜುಕೇಶನ್ ಡಿಪಾರ್ಟ್ಮೆಂಟ್ ಮತ್ತೆ ಸಾಯಿ ಏಂಜಲ್ಸ್ ಇಬ್ರು ಸೇರಿ ಮಾಡಿದ್ದು ಫಂಕ್ಷನ್ ಇತ್ತು. ಪ್ರತಿಭಾ ಕಾರಂಜಿ ನಮ್ಮ ಚಿಕ್ಕಮಂಗ್ಳೂರಲ್ಲಿ ಪ್ರ ಎಂತದು ಕುವೆಂಪು ಕಲಾಮಂದಿರ, ಪ್ರತಿಭಾ ಕಾರಂಜಿ ಅಂತಿದ್ದೀನಿ, ಕುವೆಂಪು ಕಲಾಮಂದಿರದಲ್ಲಿ ಫಂಕ್ಷನ್ ಮಾಡಿದ್ರು ಟೆಂತ್ ಅಲ್ಲಿ. ಹಂಗೆ ಯಾರು ಒಂದೊಂದ್ ಸ್ಕೂಲಿಂದ ಯಾರ್ಯಾರು ಟಾಪರ್ಸ್ ಇರ್ತಾರೋ ಅವ್ರು ಟಾಪ್ ಲಿಸ್ಟ್ ಇಸ್ಕೊಂಡಿದ್ರು. ಅದ್ರಲ್ಲಿ ನನಗೆ ಅಲೆಗ್ರೋ ಈ ಅವಾರ್ಡ್ನ ಕೊಟ್ಟಿದ್ರು. ಅಲೆಗ್ರೋ ಮೀನಿಂಗ್ ಏನಂತೆ ಗೊತ್ತಾ?
ಅಂತ ನಡೀತಾ ಇರ್ತೀವಿ ಅಲ್ವಾ, ಇನ್ನೊಂದ್ ಸ್ವಲ್ಪ ಜಾಸ್ತಿ ಬೇಗ ನಡಿಬೇಕಂತೆ. ಅಂದ್ರೆ ನಾವು ಹೋಗ್ತಿರೋ ರೂಟಲ್ಲಿ ಇನ್ನೊಂದ್ ಸ್ವಲ್ಪ ಫಾಸ್ಟ್ ಆಗಿ ನಡಿಬೇಕು ಅಂತ ಈ ಅವಾರ್ಡ್ ಅಂತೆ. ಇನ್ನೊಂದು ಅವಾರ್ಡು ಇದು ಇದು ನನ್ನ school ಕಡೆಯಿಂದ ಕೊಟ್ಟಿದ್ದು, ನಮ್ಮ P sir, M V S sports champ girl. ಇದು ಹಿಂಗಿದೆ ಅಲ್ಲ ಬಟ್ಲು ತರ, ಅದಕ್ಕೆ ನೋಡಿ ನಮ್ಮ ಮನೇಲಿ ಇದನ್ನು ಯೂಸ್ ಮಾಡ್ತಾ ಇದೀವಿ. ಇದು ಗರ್ಲ್ಸ್ ಯಾರು ಚಾಂಪಿಯನ್ ಸ್ಪೋರ್ಟ್ಸ್ ಅಲ್ಲಿ ಅವ್ರಿಗೆ ಕೊಟ್ಟಿದ್ದು, ನನಗೆ ಈ ಸಲ ಸಿಕ್ತು. ಇದೇ ಎಲ್ಲಕ್ಕಿಂತ ನನಗೆ ಬೆಸ್ಟ್ ಅವಾರ್ಡ್ ಅನ್ಸಿದೆ ಇದು. ಯಾಕಂತ ಗೊತ್ತಿಲ್ಲ, ಈ ಚಾಂಪ್ ಅಂತ ಇದೆಯಲ್ವಾ, ಸೊ ಇದು ತುಂಬಾ ಇಷ್ಟ ಆಗಿದ್ದ ಅವಾರ್ಡ್ ನನಗೆ. ಅಮ್ಮನಿಗೆ ಕೇಳ್ಬೇಕು ಏನಾದ್ರು ಮಾಡ್ಕೊಡ್ತಾರ ತಿನ್ನಕ್ಕೆ ಅಂತ. school ಇಲ್ಲ ಅಲ್ಲ, school ಮುಗೀತು. school ಮುಗಿದ್ರು ಏನಿದು ಮನೇಲಿರೋದು. ಆದಾಗಂತೂ ಯಾವಾಗಪ್ಪ ಮುಗಿಯುತ್ತೆ, ಯಾವಾಗ ಮುಗಿಯುತ್ತೆ, ಯಾವಾಗ ಮನೇಲಿ ಇರ್ತೀವಿ, ಮನೇಲಿ ಮಲ್ಕೊಂತೀವಿ ಅನ್ಸುತ್ತೆ. ಅದೇ ಎಕ್ಸಾಮ್ ಮುಗ್ದಾದ್ಮೇಲೆ ಈ ಮನೇಲಿರೋದಷ್ಟು ಬೋರ್ ಏನೂ ಇಲ್ಲ, ಅದಂತೂ ನಿಜ. school ಅಲ್ಲ ನೆಕ್ಸ್ಟ್ ನಾನು ಕಾಲೇಜ್ ಅಲ್ವಾ, ಕಾಲೇಜ್ ಯಾವಾಗ ಸ್ಟಾರ್ಟ್ ಆಗುತ್ತೋ ಅದು ಹೆಂಗಿರುತ್ತೋ ಯಾರಿಗ್ ಗೊತ್ತು. ನಾನು ತಗೊಳ್ತಿರೋದು ಸೈನ್ಸು. ಇನ್ನು ಕಾಲೇಜ್ ಸ್ಟಾರ್ಟ್ ಆಗೋದು ಜೂನ್ ಮಂತಲ್ಲಿ ಅನ್ಸುತ್ತೆ. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಒಂದೇ ಕಾಲೇಜಿಗೆ ಸೇರ್ತಿದೀವಿ. ಅದು ಯಾರು ಮಾತಾಡ್ಕೊಂಡು ಸೇರ್ತಾ ಇಲ್ಲ, ಹಂಗೆ ಅವಳು ಅದೇ ಕಾಲೇಜ್ ಅಂದ್ಲು, ನಾನು ಅದೇ ಕಾಲೇಜ್ ಅಂದೆ. ಹಂಗೆ ತುಂಬಾ ಒಂದ್ ಮೂರ್ನಾಲ್ಕು ಜನ ಒಂದೇ ಕಾಲೇಜಿಗೆ ಸೇರ್ತಾ ಇದೀವಿ ನಾವು. ಅಜ್ಜಿ ಕೇಳ್ಬೇಕು, ತಲೆ ಬಾಚ್ತೀರಾ? ಶಾರದಾ ಆಯ್ತಾ?
ಇಲ್ಲ ಇಲ್ಲ, ಒಂದ್ ನಿಮಿಷ.
ಒಂದ್ ನಿಮಿಷ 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 ಅಂದಿ ಇಷ್ಟೊತ್ತು ಮಾಡ್ದೆ ಗೊತ್ತಾ ನೀನು? ಒಂದ್ ನಿಮಿಷ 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 ಅಂದಿ ಅರ್ಧ ಗಂಟೆ ಆದ್ರೂ ಬರ್ತಾ ಇಲ್ಲ. ನನ್ನ ತಮ್ಮನೂ ಮಲಗಿದಾನಲ್ಲ, ಅದಕ್ಕೆ ತುಂಬಾ ಬೋರ್ ಆಗ್ತಾ ಇದೆ. ಹ್ಮ್
Ready, one two three.
ಈ ಕಡೆ ಬಾ, ಈ ಕಡೆ ಬಾ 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 ಬಾ. ಡಿಗು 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 ಡಿಗು. ಕಿಶ ಹಾಯ್ ಮಾಡು.
ಮಧ್ಯಾಹ್ನ ಆಗಲೇ ತುಂಬ ಬಿಸಿಲಿತ್ತು. ಈಗಾಗಲೇ ಸಂಜೆ ಆಗ್ತಿದ್ದಂಗೆ ಒಂದು ಮಳೆ ಸುರಿತು ಚಿಕ್ಕಮಂಗ್ಳೂರಲ್ಲಿ, ಸಖತ್ತು ಸುರಿತು. ನಮ್ಮ ಬಾಲ್ಕನಿ ಎಲ್ಲ ಫುಲ್ಲು ನೀರು. ನಾವು ಮನೆ ಬಾಗಿಲು ತೆಗೆದ್ರೆ ಅಂತೂ ನಮ್ಮ ಮನೆ ಒಳಗಡೆ ಬರೋ ಅಷ್ಟ್ ಥರ ಇತ್ತು ನೀರು. ನಾವು ಮ ಸಂಜೆ ಆಗ್ತಿದ್ದಂಗೆ ಹೆಂಗೋ ಮಳೆ ಬರ್ತಿತ್ತಲ್ಲ, ಅಜ್ಜಿ ಟೀ ಮಾಡಿದ್ರು, ನಾನು ಪಾಪುಗೆ ಹಾಲು ಮಾಡಿದ್ರು, ನಾನು ಅಮ್ಮ ಅಜ್ಜಿ ಎಲ್ಲರೂ ಟೀ ಕುಡಿದ್ವಿ. ಟೀ ಕುಡಿತಾನೆ ಮಳೆನೆಲ್ಲ ನೋಡ್ತಾ ಇದ್ವಿ, ತುಂಬಾ ಚೆನ್ನಾಗಿತ್ತು.
ಕಿಶ.
ಮನೆಯಲ್ಲಿ ನೀರು ಖಾಲಿಯಾಗಿತ್ತು, ಅದಕ್ಕೆ ನಾನು ಅಪ್ಪ ಅಮ್ಮ ಎಲ್ಲರೂ ನೀರು ತರಕಂತ ಕಾರಲ್ಲಿ ಬಂದ್ವಿ. ಹಾಗೆ ಕಾರಿಗೆ ಪೆಟ್ರೋಲ್ ಹಾಕಿಸ್ಕೊಂಡ್ವಿ. ನನಗೆ ತುಂಬ ಏನಾದರೂ ತಿನ್ಬೇಕನ್ನಿಸ್ತಿತ್ತು, ಅದಕ್ಕೆ ಅಪ್ಪ ಬೇಕ್ರಿ ಕರ್ಕೊಬಂದರು. ನಾನು ಅಮ್ಮ ಇಬ್ಬರು ಪಪ್ಸ್ ತಿಂದ್ವಿ, ಎಗ್ ಪಪ್ಸು. ನನ್ನ ತಮ್ಮ ಒಂದು ಕೇಕ್ ತಿಂದ. ಅದಾದಮೇಲೆ ಇಬ್ರು ಎಲ್ಲರೂ ಮನೆಗೆ ಹೋದ್ವಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ಯಾರಿಗಾದರೂ ಈ ವಿಡಿಯೋ ತುಂಬ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.